ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಕ್ಯಾರೆಟಿಂದ ಯಾವತ್ತೂ ಕೂಡ ಮಾಡಿರಲ್ಲ ಅಂತ ಒಂದು ವಿಶಿಷ್ಟವಾದಂಥ ಚಟ್ನಿ ಹೇಳ್ಕೊಡ್ತಾ ಇದ್ದೀನಿ. ಇದು ಬ್ರಿಟಿಷರ ಕಾಲದಲ್ಲಿ, ಅದು ಕೂಡ ಆಂಧ್ರ ಪ್ರದೇಶದಲ್ಲಿ ಈ ಚಟ್ನಿನ ತುಂಬ ಇಷ್ಟಪಟ್ಟು ತಿಂತಿದ್ರಂತೆ. ಸೊ ಅದನ್ನು ಅವಾಗ್ಲಿಂದನೂ ಕೂಡ ಇದು ತುಂಬ ಫೇಮಸ್ ಇದು. ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಚಪಾತಿ ಜೊತೆಗಂತೂ ಒಂದು ಒಳ್ಳೆ ಚಟ್ನಿ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ನಾನೊಂದು 3 ಕ್ಯಾರೆಟ್ನ ತಗೊಂಡಿದ್ದೀನಿ. ಈಗ ಕ್ಯಾರೆಟ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಹಿಂದ್ಗಡೆ ಮುಂದ್ಗಡೆ ಎಲ್ಲ ಚೆನ್ನಾಗಿ ಕಟ್ ಮಾಡಿ, ಮತ್ತೆ ಇವಾಗ ಅದು ಮೇಲ್ಗಡೆ ಏನಿರುತ್ತಲ್ವ ಸಿಪ್ಪೆ, ಅದನ್ನೆಲ್ಲನೂ ಕೂಡ ನಾನು ನೀಟಾಗಿ ಎರ್ಕೋತಾ ಇದ್ದೀನಿ. ಈಗ ಕ್ಯಾರೆಟ್ನ ನಾವು ಚೆನ್ನಾಗಿ ತುರಿಬೇಕಾಗುತ್ತೆ. ಸೊ ನಾನು ತುರಿಮಣೆ ಇರುತ್ತಲ್ವ, ಅದರಲ್ಲಿ ನೂಡಲ್ಸ್ ರೀತಿನಲ್ಲಿ ಬಿಟ್ಟು ಈ ರೀತಿ ಸ್ಮಾಲ್ ಹೋಲ್ ಇರುತ್ತಲ್ವ, ಅದರಲ್ಲಿ ನೀವು ತುರಿಬೇಕಾಗುತ್ತೆ. ಸೊ ಯಾಕಂದ್ರೆ ಇದು ಫುಲ್ಲು ಸಣ್ಣಕ್ಕಿದ್ದಷ್ಟು ತುಂಬಾ ರುಚಿಯಾಗಿ ಬರುತ್ತೆ ಚೆನ್ನಾಗಿ. ಸೊ ಅದಕ್ಕೋಸ್ಕರ ಈಗ ಸಣ್ಣ ಹೋಲ್ ಇರುತ್ತಲ್ವ ಆ ತುರಿಮಣೆಯಲ್ಲಿ, ಅದರಲ್ಲಿ ನಾನೀಗ ತುರಿತಾ ಇದ್ದೀನಿ. ನಾನಿವಾಗ ಆ 3 ಕ್ಯಾರೆಟ್ಗಳನ್ನ ಈ ರೀತಿಯಾಗಿ ತುರಿತಾ ಇದ್ದೀನಿ ಸಣ್ಣದಾಗಿ. ಈಗ ನಮಗೆ 1 ಕಪ್ನಷ್ಟು ಕ್ಯಾರೆಟ್ ಸಿಕ್ಕಿದೆ ಇವಾಗ. ಸೊ ಇದರಲ್ಲೇ ಇವಾಗ ನಾವು ಚಟ್ನಿನ ಮಾಡ್ಬೋದು. ಎಷ್ಟು ಸಣ್ಣದಾಗಿ ಚೆನ್ನಾಗಿ ಬಂದಿದೆ ನೋಡಿ ತುರಿದ ನಂತರ. ಈಗ ಚಟ್ನಿ ಮಾಡೋಕ್ಕೂ ಮುಂಚೆ ಫಸ್ಟ್ ನಾವು ಈ ಕ್ಯಾರೆಟ್ನ ಮ್ಯಾರಿನೇಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಬೌಲಿಗೆ ಈ ಕ್ಯಾರೆಟ್ ತುರಿದಿರೋ ಅಂಥ ಕ್ಯಾರೆಟನ್ನು ಹಾಕೋತಾ ಇದ್ದೀನಿ ನಾನು. ಈಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ನಾನು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರದ ಪುಡಿ ಇದ್ದಷ್ಟು ರುಚಿಯಾಗಿ ಬರುತ್ತೆ ಇದು. ಖಾರ ಖಾರವಾಗಿ ಒಂದು ಸೇಮ್ ಚಟ್ನಿ ರೀತಿನೇ ಫೀಲ್ ಕೊಡುತ್ತೆ, ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಕ್ಯಾರೆಟ್ ಹಾಕಿರೋದ್ರಿಂದನೂ. ಸೊ ಇವಾಗ ನಾವು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದನ್ನು ನಾವು ಒಗ್ಗರಣೆ ಹಾಕ್ಬೇಕಾದ್ರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಉಪ್ಪು ಮತ್ತು ಖಾರನ ಸಪ್ರೇಟಾಗಿ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಪೂರ್ತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲೂ ಕೂಡ ಸಪ್ರೇಟ್ ಸಪ್ರೇಟ್ ಅಂತ ಅನ್ನಿಸ್ಬಾರ್ದು, ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಪೂರ್ತಿ ಮಿಕ್ಸರ್ ನಂತರ ಈ ರೀತಿಯಾಗಿರುತ್ತೆ ನೋಡಿ. ಎಲ್ಲೂ ಕೂಡ ಕ್ಯಾರೆಟು ಮತ್ತು ಖಾರದ ಪುಡಿ ಗೊತ್ತೇ ಆಗ್ತಾ ಇಲ್ಲ ಸಪ್ರೇಟ್ ಆಗಿದೆ ಅಂತ. ಈಗ ಈ ರೀತಿ ಮಿಕ್ಸ್ ಮಾಡಿದ ನಂತರ ನಾವೀಗ ಒಗ್ಗರಣೆ ಹಾಕಬೇಕಾಗತ್ತೆ. ಫಸ್ಟ್ ಒಂದು ಸಣ್ಣ ಬಾಣಲಿ ತಗೊಂಡಿದ್ದೀನಿ, ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಇದು ಎಣ್ಣೆ ಇದ್ದಷ್ಟು ಚೆನ್ನಾಗಿ ಚಟ್ನಿ ಬರುತ್ತೆ. ಸೊ ಅದಕ್ಕೋಸ್ಕರ ಈಗ ಒಂದು 3 ಸ್ಪೂನು ಎಣ್ಣೆನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕೋತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಒಂದು 2 ದಳದಷ್ಟು ನಾನು ಕರಿಬೇವನ್ನ ಹಾಕೋತಾ ಇದ್ದೀನಿ. ಸೊ ಕರಿಬೇವು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಮತ್ತೆ ಒಂದು 2 ಒಣಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನು ನಾನು ಈ ರೀತಿ ಮುರ್ಕೊಂಡು ಹಾಕೊಂಡಿದ್ದೀನಿ. ಈಗ ಅದನ್ನು ಕೂಡ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ತುರಿದು ಇಟ್ಕೊಂಡು ಮಿಕ್ಸ್ ಮಾಡಿರ್ತೀವಲ್ವ, ಆ ಕ್ಯಾರೆಟನ್ನು ಹಾಕೋತಾ ಇದ್ದೀನಿ ನಾನು. ಎಲ್ಲನೂ ಹಾಕೊಂಡು ಈಗ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಆ ಎಣ್ಣೆ ಅಂಶ ಪ್ರತಿಯೊಂದೊಂದು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಈಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ ಒಗ್ಗರಣೆ ಜೊತೆನಲ್ಲಿ.
ಈಗ ಇದ್ರ ನಿಜವಾದ ಫ್ಲೇವರ್ ಬರೋದೇ ಇವಾಗ. ಸೊ ನಾನು 1.5 ನಿಂಬೆಹಣ್ಣನ್ನು ತಗೊಂಡು ಇದಕ್ಕೆ ಹಿಂಡಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ಹಾಕಿದಷ್ಟು ಚೆನ್ನಾಗಿ ಬರುತ್ತೆ. ಆ ಖಾರ, ಈ ಹುಳಿ ಮತ್ತು ಕ್ಯಾರೆಟಿಗೂ ಒಂದು ಒಳ್ಳೆ ರುಚಿ ಅಂತಲೇ ಹೇಳ್ಬೋದು ಇದು. ಸೊ 1.5 ನಿಂಬೆಹಣ್ಣು ಹಾಕೊಂಡು ನಾನು ಇವಾಗ ಹಿಂಡ್ಕೊಂಡು ಅದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಲಾಸ್ಟಲ್ಲಿ ಒಂದು ಸ್ವಲ್ಪ. ಈಗ ಕ್ಯಾರೆಟ್ನ ಚಟ್ನಿ ರೆಡಿಯಾಗಿದೆ. ಸೊ ಹಳೆ ಕಾಲದ ಚಟ್ನಿಗಳು, ಸಾಂಬಾರುಗಳು ಅಳ್ಸೋಕ್ಕೂ ಮುಂಚೆನೇ ನಾವೇ ಅದನ್ನು ಬೆಳೆಸ್ಬೇಕು. ಹೊಸ ರುಚಿನ ಹುಡ್ಕ್ಯಂತ ಹೋಗಿ ಹಳೆ ರುಚಿಗಳನ್ನೆಲ್ಲ ಮರಿಬಾರ್ದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯಾಗಿ ನಿಮಗೆ ಗೊತ್ತಿಲ್ಲದೆ ಇರೋಂಥ ಹೊಸ ಹೊಸ ರೆಸಿಪಿಗಳನ್ನೆಲ್ಲ ನಾನು ಹೇಳ್ತಾ ಇರ್ತೀನಿ. ಸೊ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thanks for watching.